ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ವೈದ್ಯಕೀಯ ಕ್ಷೇತ್ರದಲ್ಲಿ ಹೆಸರು ಮಾಡಿದ ಅದೆಷ್ಟೋ ಮಂದಿ ನಮ್ಮ ದೇಶದಲ್ಲಿದ್ದಾರೆ. ಹಲವು ತಂದೆ ತಾಯಿಯಂದಿರು ತಮ್ಮ ಮಕ್ಕಳನ್ನ ಡಾಕ್ಟರ್ ಓದಿಸಬೇಕು ಎಂಬ ಕನಸು ಹೊತ್ತಿರ್ತಾರೆ. ತನ್ನವರ ಕನಸನ್ನ ನನಸಾಗಿಸಿ ವೈದ್ಯಕೀಯ ವೃತ್ತಿಯನ್ನ ತಮ್ಮದಾಗಿಸಿಕೊಂಡು ರಾತ್ರಿ ಹಗಲೆನ್ನದೆ ತಮ್ಮ ಧ್ಯೇಯವನ್ನ ಮಾಡುತ್ತಿರುವ ವೈದ್ಯರಿಗೆ ಒಂದು ಸಲಾಂ ಹೇಳುತ್ತಾ ಇಂದಿನ ವಿಡಿಯೋವನ್ನ ಶುರು ಮಾಡೋಣ. ನಮ್ಮ ದೇಶದಲ್ಲಿ ಮೂರು ವಿಧದ ವೈದ್ಯಕೀಯ ಪದ್ಧತಿ ಇದೆ. ಅವುಗಳಲ್ಲಿ ಬಹು ಚಾಲ್ತಿಯಲ್ಲಿರುವಂಥದ್ದನ್ನ ತೆಗೆದುಕೊಂಡ್ರೆ ಮೊದಲನೇದಾಗಿ ಮಾಡರ್ನ್ ಮೆಡಿಸಿನ್ ಅಂದರೆ ಅಲೋಪತಿ, ಎರಡನೆಯದ್ದು ಆಯುರ್ವೇದ ಹಾಗೂ ಮೂರನೆಯದ್ದು ಹೋಮಿಯೋಪತಿ. ಇವು ಮೂರರಲ್ಲಿ ಅಲೋಪತಿಯ ನಂತರ ಪಾಪ್ಯುಲರ್ ಮೆಡಿಸನ್ ಮತ್ತು ಮೋಸ್ಟ್ ಕಾಂಟ್ರವರ್ಸಿಯಲ್ ಮೆಡಿಸನ್ ಅಂದ್ರೆ ಅದು ಹೋಮಿಯೋಪತಿ. ಅಂದಹಾಗೆ ಜಗತ್ತಿನಾದ್ಯಂತ ಹೋಮಿಯೋಪತಿ ಮಾರ್ಕೆಟಿಂಗ್ ವ್ಯವಸ್ಥೆ ಹದಿನೇಳು ಬಿಲಿಯನ್ಗಳಷ್ಟು ಇದೆಯಂತೆ. ಪ್ರಪಂಚದಲ್ಲೇ ಹೋಮಿಯೋಪತಿಯ ಅತಿದೊಡ್ಡ ಮಾರ್ಕೆಟಿಂಗ್ ವ್ಯವಸ್ಥೆ ಇರೋದು ನಮ್ಮ ಭಾರತದಲ್ಲಿ. ಇಲ್ಲಿ ಮುನ್ನೂರು ಹೋಮಿಯೋಪತಿ ಹಾಸ್ಪಿಟಲ್ಗಳಿದ್ರೆ ಒಂದು ಲಕ್ಷಕ್ಕೂ ಅಧಿಕ ವೈದ್ಯರು ಇದರ ಅಡಿಯಲ್ಲಿ ವೃತ್ತಿಪರರಾಗಿದ್ದಾರೆ. ಪ್ರತಿ ವರ್ಷವೂ ಇನ್ನೂರಕ್ಕೂ ಹೆಚ್ಚಿನ ಮಂದಿ ಹೋಮಿಯೋಪತಿ ಡಾಕ್ಟರ್ಗಳು ತಮ್ಮ ವೃತ್ತಿಗೆ ಸೇರ್ಪಡೆಯಾಗುತ್ತಿದ್ದಾರೆ. ನಮ್ಮ ಚರಿತ್ರೆಯನ್ನ ಕೂಲಂಕುಷವಾಗಿ ವಿಶ್ಲೇಷಿಸಿ ನೋಡಿದಾಗ ರವೀಂದ್ರನಾಥ್ ಟ್ಯಾಗೋರ್, ವಿವೇಕಾನಂದರು, ಅರವಿಂದ್ ಘೋಷ್ ಮುಂತಾದವರು ಈ ಹೋಮಿಯೋಪತಿ ವೈದ್ಯ ಪದ್ಧತಿಯನ್ನ ಅನುಸರಿಸುತ್ತಾ ಬಂದವರು. ಇಂದಿಗೂ ಅದೆಷ್ಟೋ ಮಂದಿ ಇದರ ಪ್ರಯೋಜನ ಪಡೆಯುತ್ತಿದ್ದಾರೆ. ಆದರೆ ಇದರ ಬಗ್ಗೆ ವಿಮರ್ಶೆ ಮಾಡುವವರು, ಅಂತೆಯೇ ಅವಹೇಳನಕಾರಿ ಹೇಳಿಕೆಗಳನ್ನ ನೀಡುವವರೂ ಇದ್ದಾರೆ. ಹಲವು ಮಂದಿ ಇದನ್ನ ಸಂಜೀವಿನಿಗೆ ಹೋಲಿಸಿದ್ರೆ ಇನ್ನು ಕೆಲವು ಮಂದಿ ಇದನ್ನ ಅನ್ಸೈಂಟಿಫಿಕ್ ಮೆಡಿಸನ್ ಅಂತಾಲೆ ವಾದ ಮಾಡ್ತಾರೆ. ಅಸಲಿಗೆ ಹೋಮಿಯೋಪತಿ ಒಳ್ಳೆಯ ಮೆಡಿಸನ್ ಹೌದಾ ಅಲ್ವಾ? ಇದರ ಕುರಿತು ನಮ್ಮ ಮಾಡರ್ನ್ ಮೆಡಿಸಿನ್ಗಳ ನಿಲುವೇನು ಎಂಬುದನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ಹೋಮಿಯೋಪತಿ ಎಂಬ ಔಷಧಿ ಒಬ್ಬ ವ್ಯಕ್ತಿಗೆ ಬಂದ ಫ್ರಸ್ಟ್ರೇಷನ್ನಿಂದ ಬಳಕೆಗೆ ಬಂದಂಥದ್ದು. ದಶಕಗಳ ತರುವಾಯ ವೈದ್ಯಕೀಯ ವಿಜ್ಞಾನ ಮುಂದುವರೆದಂತೆ ಎಂತಹ ದೊಡ್ಡ ದೊಡ್ಡ ಸರ್ಜರಿಗಳನ್ನ ಅರಿವಳಿಕೆಯ ಸಹಾಯದಿಂದ ನಮಗೆ ಒಂಚೂರು ನೋವಾಗದಂತೆ ಮಾಡಿ ಮುಗಿಸ್ತಾರೆ. ಈ ಹಿಂದೆ ಅನುಸರಿಸುತ್ತಿದ್ದ ವೈದ್ಯಕೀಯ ವಿಜ್ಞಾನ ಮುಂದುವರೆದಂತೆ ಅನೇಕ ಆವಿಷ್ಕಾರಗಳು ಸಹ ಬೆಳಕಿಗೆ ಬಂದವು. ಮೊದಲೆಲ್ಲ ಯಾರಿಗೇ ಆದರೂ ಆರೋಗ್ಯ ಹದಗೆಟ್ರೆ ವೈದ್ಯರ ಬಳಿ ಹೋಗಲು ಹೆದರುತ್ತಿದ್ರಂತೆ. ಯಾಕಂದ್ರೆ ರೋಗಕ್ಕಿಂತ ಆ ರೋಗವನ್ನ ವಾಸಿ ಮಾಡುವ ವಿಧಾನವೇ ರೋಗಿಗಳಲ್ಲಿ ಭಯ ಹುಟ್ಟಿಸುತ್ತಿತ್ತು. ಉದಾಹರಣೆಗೆ ಬ್ಲಡ್ ಲೆಟ್ಟಿಂಗ್ ಅನ್ನೇ ತೆಗೆದುಕೊಂಡ್ರೆ ಅಚಾನಕ್ಕಾಗಿ ಒಬ್ಬ ವ್ಯಕ್ತಿಗೆ ಯಾವುದಾದರೂ ಒಂದು ವ್ಯಾಧಿಯು ಸಂಭವಿಸಿದ್ರೆ ಅದಕ್ಕೆ ಕಾರಣ ರೋಗಿಯ ದೇಹದಲ್ಲಿನ ರಕ್ತ ಪರಿಚಲನೆ ಎಂದು ಭಾವಿಸಿ ಅಂತಹ ರೋಗಿಯ ಕತ್ತಿನ ಭಾಗದಲ್ಲಿರುವ ನರದಿಂದ ಕೊಂಚವೇ ರಕ್ತವನ್ನ ಹೊರತೆಗೆದರೂ ಆ ವ್ಯಕ್ತಿ ಸರಿಯಾಗುತ್ತಾನೆಂದು ವೈದ್ಯರು ಅದೇ ವಿಧಾನವನ್ನ ಪ್ರತಿ ಬಾರಿಯೂ ಅನುಸರಿಸುತ್ತಿದ್ರು. ಇದೊಂದೇ ಅಲ್ಲದೆ ಯಾವುದೇ ವ್ಯಕ್ತಿಯು ಹುಷಾರಿಲ್ಲದೆ ವೈದ್ಯರ ಬಳಿ ಬಂದ್ರೆ ಅವರ ಯಾವುದಾದರೊಂದು ಭಾಗದ ನರವನ್ನ ಸ್ವಲ್ಪವೇ ಕತ್ತರಿಸಿ ರಕ್ತವನ್ನ ಆಚೆ ಹಾಕ್ತಾ ಇದ್ರು. ಆಗ ಅವರ ರೋಗ ನಿವಾರಣೆ ಆಗ್ತಾ ಇತ್ತು. ಅಮೆರಿಕ ಅಧ್ಯಕ್ಷ ಜಾರ್ಜ್ ವಾಷಿಂಗ್ಟನ್ ಕೂಡ ಹೀಗೆ ಒಮ್ಮೆ ಅವರಿಗೆ ಆದ ಇನ್ಫೆಕ್ಷನ್ಗೆ ವೈದ್ಯರ ಬಳಿ ಬಂದಾಗ ಇದೇ ರೀತಿ ವೈದ್ಯರು ಟ್ರೀಟ್ಮೆಂಟ್ ಮಾಡಿದ್ರು. ಆಗ ಅವರ ದೇಹದಿಂದ ಕಟ್ ಮಾಡಿದ ನರದಿಂದ ಅತೀವ ರಕ್ತಸ್ರಾವವಾಗಿ ಅವರು ಅಲ್ಲಿಯೇ ಮೃತಪಟ್ಟರು. ಈ ಟ್ರೀಟ್ಮೆಂಟ್ ಅಂದ್ರೆ ಹೀಗೆ ಚಿಕ್ಕ ರೋಗಗಳಿಗೂ ವೈದ್ಯರು ಕೊಡುವ ಟ್ರೀಟ್ಮೆಂಟ್ ಭಯಂಕರವಾಗಿರ್ತಾ ಇತ್ತು. ರೋಗಿಗಳು ಅವರ ವ್ಯಾಧಿಗಳಿಗೂ ಹೆಚ್ಚು ವೈದ್ಯರನ್ನ ಕಂಡ್ರೆ ಹೆದರ್ತಾ ಇದ್ರು. ವೈದ್ಯರು ರೋಗಿಗಳ ಬಳಿ ಬಂದ್ರೆ ಸಾಕು, ರೋಗಿಗಳು ಹೆದರಿ ಓಡ್ತಾ ಇದ್ರು. ಇದೆಲ್ಲವನ್ನ ಕಂಡ ಜರ್ಮನಿಯ ಸಾಮುವೆಲ್ ಹೆನೆಮನ್ ಎಂಬ ವಿಜ್ಞಾನಿಯು ಇದೆಂತಹ ಟ್ರೀಟ್ಮೆಂಟ್, ಜನ ವೈದ್ಯರನ್ನ ಕಂಡರೆ ಹೆದರುವಂತೆ ಇರುವ ಈ ಮೆಥಡ್ ಅನ್ನ ಹೇಗಾದರೂ ಸರಿಪಡಿಸಬೇಕೆಂದು ಚಿಂತಿಸಿ ರೋಗಿಗಳಿಗೆ ಕಿಂಚಿತ್ತೂ ನೋವೇ ಆಗದಂತೆ ಅವರ ಕಾಯಿಲೆಯು ಗುಣಮುಖವಾಗುವಂತಹ ವೈದ್ಯಕೀಯ ಪದ್ಧತಿಯನ್ನ ಬೆಳಕಿಗೆ ತಂದರು. ಅದುವೇ ಹೋಮಿಯೋಪತಿ. ಇದೇ ಕಾರಣಕ್ಕೆ ಹೆನೆಮನ್ ಅವರನ್ನ ಫಾದರ್ ಆಫ್ ಹೋಮಿಯೋಪತಿ ಅಂತ ಕರೀತಾರೆ. ನಮ್ಮ ದೇಶದಲ್ಲಿ ಅನೇಕ ಜನ ಹೋಮಿಯೋಪತಿಯನ್ನೇ ಭಾರತದ ಆಯುರ್ವೇದ ಪದ್ಧತಿ ಅಂತ ಅಂದುಕೊಂಡಿದ್ದಾರೆ. ಆದರೆ ಅದು ನಿಜವಲ್ಲ. ಜರ್ಮನಿಯ ಹೆನೆಮನ್ ಅವರು ವಿವರಿಸುವ ಪ್ರಕಾರ ಹೋಮಿಯೋಪತಿಯು ಮೂರು ಲೈಫ್ ಬೇಸ್ಡ್ ಮೆಥಡ್ ಅನ್ನ ಆವರಿಸಿಕೊಂಡಿದೆ. ನಂಬರ್ ಒಂದು, ಲೈಕ್ ಕ್ಯೂರ್ಸ್ ಲೈಕ್. ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು ಎನ್ನುವಂತೆ ಯಾವುದೇ ವ್ಯಾಧಿಯು ಗುಣಮುಖವಾಗಬೇಕಾದರೆ ಯಾವ ಭಾಗದಲ್ಲಿ ರೋಗ ಉಲ್ಬಣವಾಗುತ್ತದೆಯೋ ಅದನ್ನ ಅಲ್ಲಿಂದ ಬೇರು ಸಮೇತ ತೆಗೆಯಲು ಈ ಔಷಧವೇ ರಾಮಬಾಣವಿದ್ದಂತೆ ಸರಿ. ಉದಾಹರಣೆಗೆ, ಒಬ್ಬ ಆರೋಗ್ಯವಂತ ವ್ಯಕ್ತಿ ಸಿಂಕೋನ ಎಂಬ ಗಿಡದ ಎಲೆಗಳನ್ನ ತಿಂದರೆ ಅವನಿಗೆ ಚಳಿಜ್ವರ ಬರುತ್ತದೆ. ಹಾಗೆ ಇದನ್ನೇ ರಿವರ್ಸ್ ಪ್ರಾಸೆಸ್ನಲ್ಲಿ ಸಿಂಕೋನದ ಎಲೆಗಳನ್ನ ನೀರಿನಲ್ಲಿ ಚೆನ್ನಾಗಿ ಕುದಿಸಿ ಆರಿಸಿ ಕುಡಿದ್ರೆ ಚಳಿಜ್ವರ ನಿವಾರಣೆಯಾಗುತ್ತದೆ ಎಂದು ಹೋಮಿಯೋಪತಿ ಹೇಳುತ್ತದೆ. ಹೋಮಿಯೋಪತಿ ಪದ್ಧತಿಯಡಿಯಲ್ಲಿ ತಯಾರಾಗುವ ಯಾವುದೇ ಔಷಧಿಗಳನ್ನ ಇದೇ ಪ್ರಕಾರವಾಗಿ ತಯಾರು ಮಾಡಲಾಗುತ್ತದೆ. ಉದಾಹರಣೆಗೆ, ನಮಗೆ ರಾತ್ರಿಯ ವೇಳೆ ಚಹಾ ಅಥವಾ ಕಾಫಿ ಕುಡಿದ್ರೆ ನಿದ್ರೆ ಬರೋದಿಲ್ಲ. ಹೋಮಿಯೋಪತಿಯಲ್ಲಿ ರಾತ್ರಿ ಹೊತ್ತು ನಿದ್ರೆ ಬಾರದವರಿಗೆ ನಿದ್ರೆ ಬರುವಂತೆ ಮಾಡಲು ಇದೇ ಕಾಫಿಯ ಬೀಜಗಳನ್ನ ಬಳಸಿ ಮೆಡಿಸಿನ್ ತಯಾರಿಸ್ತಾರೆ. ಅದೇ ರೀತಿ ನಿಮಗೆ ಕಾಲುಗಳು ಯಾವುದಾದರೂ ಜಂತು ಕಚ್ಚಿ ಊದಿಕೊಂಡು ವಿಪರೀತ ನೋವು ಕೊಡುತ್ತಿವೆ ಎಂದಾದರೆ, ಇಲ್ಲ ಅಲರ್ಜಿಯಿಂದ ಉರಿಯೂತ ಬಂದರೆ ಅದನ್ನ ತಗ್ಗಿಸಲು ಎಪಿಸ್ ಮೆಲಿಫಿಕಾ ಔಷಧವನ್ನ ಉಪಯೋಗಿಸಲು ಹೇಳ್ತಾರೆ. ಇದನ್ನ ಜೇನು ಹುಳಗಳಿಂದ ಮಾಡಿರ್ತಾರೆ. ಜೇನು ಹುಳಗಳಲ್ಲಿರುವ ವಿಷಯುಕ್ತ ಅಂಶವನ್ನ ತೆಗೆದು ಈ ಔಷಧವನ್ನ ಮಾಡಲಾಗುತ್ತೆ. ಜೇನು ಹುಳದಿಂದ ಮಾಡಿದ ಔಷಧ ತೆಗೆದುಕೊಂಡ್ರೆ ಏನೇ ತೊಂದರೆಯೂ ಆಗೋದಿಲ್ಲವೇ ಎಂಬ ಪ್ರಶ್ನೆಗೆ ಉತ್ತರ ಹೋಮಿಯೋಪತಿ ಸೆಕೆಂಡ್ ಪ್ರಿನ್ಸಿಪಲ್ನಲ್ಲಿದೆ. ಅದುವೇ ಡೈಲ್ಯೂಷನ್. ನಂಬರ್ ಎರಡು, ಡೈಲ್ಯೂಷನ್. ಹೋಮಿಯೋಪತಿಯಲ್ಲಿನ ಯಾವ ಔಷಧಿಯ ಬಗ್ಗೆ ತೆಗೆದುಕೊಂಡ್ರೂ ಇದರಲ್ಲಿ ಯಾವ ಔಷಧವನ್ನ ಡೈರೆಕ್ಟ್ ಆಗಿ ಹಾಗೆಯೇ ರೋಗಿಗಳಿಗೆ ಕೊಡೋದಿಲ್ಲ, ಡೈಲ್ಯೂಟ್ ಮಾಡಿಯೇ ಕೊಡೋದು. ಒಂದು ಔಷಧವನ್ನ ಎಷ್ಟು ಬಾರಿ ಡೈಲ್ಯೂಟ್ ಮಾಡಿದರೆ ಅದರ ಪವರ್ ಎಷ್ಟು ಪ್ರಯೋಜನ ತರುತ್ತದೆ ಎಂಬುದು ಹೋಮಿಯೋಪತಿಯಲ್ಲಿ ವಿವರಿಸಿ ಹೇಳಲಾಗಿದೆ. ಇದನ್ನ ತಯಾರಿಸುವ ಅಸಲಿ ವಿಧಾನವನ್ನ ನಾವು ನೋಡೋದಾದರೆ, ಮೊದಲು ಪ್ಯೂರ್ ಇರುವ ಡೈಲ್ಯೂಟ್ ಅಲ್ಲದ ಔಷಧವನ್ನ ತೆಗೆದುಕೊಳ್ತಾರೆ. ಅದಕ್ಕೆ ತೊಂಬತ್ತು ಭಾಗ ಆಲ್ಕೋಹಾಲ್ ಇಲ್ಲವೇ ನೀರನ್ನ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡ್ತಾರೆ. ಇದನ್ನ ಒನ್ ಎಕ್ಸ್ ಔಷಧಿ ಎನ್ನಲಾಗುತ್ತೆ. ಇದರಿಂದ ಮತ್ತೆ ಒಂದಷ್ಟು ಔಷಧಿ ತೆಗೆದುಕೊಂಡು ಮತ್ತೆ ತೊಂಬತ್ತು ಪ್ರಮಾಣದ ನೀರಿನಲ್ಲಿ ಬೆರೆಸಿ ಕರಗಿಸ್ತಾರೆ. ಇದನ್ನ ಟೂ ಎಕ್ಸ್ ಔಷಧಿ ಎಂದು ಕರೀತಾರೆ. ಇದರಲ್ಲಿ ಶೇಕಡ ಒಂದರಷ್ಟು ಒರಿಜಿನಲ್ ಔಷಧಿ ಇದ್ರೆ ಶೇಕಡ ತೊಂಬತ್ತ ಒಂಬತ್ತರಷ್ಟು ಆಲ್ಕೋಹಾಲ್ ಇಲ್ಲವೇ ನೀರು ಅದರಲ್ಲಿ ಡೈಲ್ಯೂಟ್ ಆಗಿರುತ್ತದೆ. ಈ ಪ್ರೊಸೆಸ್ ಅನ್ನ ಮತ್ತೆ ಮತ್ತೆ ರಿಪೀಟ್ ಮಾಡಿ ಹೋಮಿಯೋಪತಿ ಔಷಧಿಗಳನ್ನ ಡೈಲ್ಯೂಟ್ ಮಾಡಿ ತಯಾರಿಸಲಾಗುತ್ತದೆ. ಹೀಗೆ three X, four X, five X ರಿಂದ ತರ್ಟಿ ಎಕ್ಸ್ ಪೊಟೆನ್ಶಿವರೆಗೂ ಡೈಲ್ಯೂಟ್ ಮಾಡಲಾಗುತ್ತೆ. ಟ್ವೆಂಟಿ ಎಕ್ಸ್ ಪೊಟೆನ್ಶಿ ಅಂದ್ರೆ ಎಷ್ಟೆಂದು ಗೊತ್ತಾ? ಒಂದು ಕ್ರೋಸಿನ್ ಮಾತ್ರೆಯನ್ನ ಸಮುದ್ರಕ್ಕೆ ಎಸೆದು ಅದರಿಂದ ಒಂದು ಗ್ಲಾಸ್ ನೀರನ್ನ ಹೊರತೆಗೆದಂತೆ ಅರ್ಥ. ಎಂದಾದ್ರೂ ನೀವು ಹೋಮಿಯೋಪತಿ ಸ್ಟೋರ್ಗೆ ಹೋದ್ರೆ ಅಲ್ಲಿನ ಔಷಧಿಗಳ ಮೇಲೆ ಪೊಟೆನ್ಶಿಯನ್ನ ಆಯಾ ಔಷಧಿಯ ಬಾಟಲಿಯ ಮೇಲೆ ಹಾಕಿರ್ತಾರೆ. ಅದನ್ನೊಮ್ಮೆ ಚೆಕ್ ಮಾಡಿ. ತರ್ಟಿ ಎಕ್ಸ್ ನಿಂದ ಹಿಡಿದು ಟ್ವೆಂಟಿ ತ್ರೀ ಸಿ ವರೆಗೂ ಡೈಲ್ಯೂಟ್ ಮಾಡಿರುವ ಔಷಧಿಗಳನ್ನ ನಾವು ಅಲ್ಲಿ ನೋಡಬಹುದು. ಇಲ್ಲಿ ಸಿ ಅಂದ್ರೆ ಏನು ಗೊತ್ತಾ? ಒಂದು ಸಿ ಅಂದ್ರೆ ಶೇಕಡ ಒಂದರಷ್ಟು ಔಷಧಿ, ತೊಂಬತ್ತ ಒಂಬತ್ತು ಶೇಕಡ ನೀರು ಇಲ್ಲವೇ ಆಲ್ಕೋಹಾಲ್ ಆ ಔಷಧಿಯಲ್ಲಿ ಮಿಕ್ಸ್ ಆಗಿರುತ್ತೆ. ಇನ್ನು ತರ್ಟಿ ಸಿ ಅಂದ್ರೆ ಒಂದು ಶೇಕಡ ಔಷಧಿಗೆ ಒಂದರ ಪಕ್ಕ ಅರವತ್ತು ಸೊನ್ನೆಗಳನ್ನ ಸೇರಿಸಿದಾಗ ಆಗುವಷ್ಟು ಮೊತ್ತ. ಅಂದ್ರೆ ಅಷ್ಟು ಬಾರಿ ಆ ಔಷಧವನ್ನ ಡೈಲ್ಯೂಟ್ ಮಾಡಲಾಗಿರುತ್ತೆ. ಇದರಿಂದ ಅರ್ಥವಾಗುತ್ತೆ ಹೋಮಿಯೋಪತಿ ಮೆಡಿಸಿನ್ಗಳನ್ನ ರೋಗಿಗಳಿಗೆ ಬಳಸಲು ಕೊಡುವ ಮುನ್ನ ಎಷ್ಟು ಬಾರಿ ಡೈಲ್ಯೂಟ್ ಮಾಡಲಾಗುತ್ತದೆ ಎಂಬುದನ್ನ ನಾವು ಅದರ ಎಕ್ಸ್ ಪೊಟೆನ್ಷಿಯನ್ನ ನೋಡಿ ತಿಳಿದುಕೊಳ್ಳಬಹುದು. ನಮ್ಮಲ್ಲಿ ಅದೆಷ್ಟೋ ಮಂದಿಗೆ ಹೋಮಿಯೋಪತಿ ಮೆಡಿಸಿನ್ಗಳನ್ನ ಇಷ್ಟು ಬಾರಿ ಡೈಲ್ಯೂಟ್ ಮಾಡಿ ನಂತರ ಕೊಡಲಾಗುತ್ತದೆ ಎಂಬುದು ಗೊತ್ತೇ ಇರುವುದಿಲ್ಲ. ಇಷ್ಟು ಬಾರಿ ಡೈಲ್ಯೂಟ್ ಆದ ಔಷಧವು ಸರಿಯಾಗಿ ಆರೋಗ್ಯ ಸಮಸ್ಯೆಯನ್ನ ನಿವಾರಿಸಬಹುದಾ ಅಂದ್ರೆ ಹೋಮಿಯೋಪತಿಯ ವಿಮರ್ಶಕರ ಉತ್ತರ ಇಲ್ಲ ಎಂಬುದೇ ಆಗಿರುತ್ತೆ. ಅದಕ್ಕೆ ಕಾರಣ ಅವಗಾಡ್ರೋಸ್ ನಂಬರ್. ಅವಗಾಡ್ರೋಸ್ ನಂಬರ್ ಎನ್ನುವ ಒಂದು ಥಿಯರಿ ಇದೆ. ಈ ಥಿಯರಿ ಏನು ಹೇಳುತ್ತದೆ ಅಂದ್ರೆ ಯಾವುದೇ ಒಂದು ಪದಾರ್ಥವನ್ನ ಅದರ ಲಿಮಿಟ್ ಮೀರಿ ಅಧಿಕ ಬಾರಿ ಡೈಲ್ಯೂಟ್ ಮಾಡಿದ್ರೆ ಅಂತಿಮವಾಗಿ ಆ ಲಿಕ್ವಿಡ್ ನಲ್ಲಿ ಆ ಪದಾರ್ಥದ ಒಂದು ಚೂರು ಅಂಶವು ಉಳಿಯದು ಎಂದು ಹೇಳಲಾಗುತ್ತೆ. ಈ ಲಿಮಿಟ್ ಟ್ವೆಂಟಿ ಎಕ್ಸ್ ನಿಂದ ಹನ್ನೆರಡು ಸಿ ವರೆಗೂ ಇರುತ್ತದೆ. ಇದನ್ನ ದಾಟಿ ಅಧಿಕ ಬಾರಿ ನಾವು ಯಾವುದೇ ಔಷಧವನ್ನ ಡೈಲ್ಯೂಟ್ ಮಾಡಿದರೆ ಆ ಪದಾರ್ಥದ ಒಂದು ಚೂರು ಅಂಶವೂ ಸಹ ಆ ಔಷಧಿಯಲ್ಲಿ ಉಳಿಯದು. ಅಂದ ಹಾಗೆ ಹೋಮಿಯೋಪತಿಯಲ್ಲಿ ಇಂತಹ ಡೈಲ್ಯೂಟ್ ಮಾಡಲಾದ ಔಷಧಿಗಳು ತರ್ಟಿ ಎಕ್ಸ್ ನಿಂದ ಟೂ ಹಂಡ್ರೆಡ್ ಸಿ ವರೆಗೂ ಇರುತ್ತದೆ. ಈ ಸಿದ್ಧಾಂತದ ಪ್ರಕಾರ ಒಂದು ವೇಳೆ ನೀವು ತರ್ಟಿ ಎಕ್ಸ್ ಉಳ್ಳ ಒಂದು ಹೋಮಿಯೋಪತಿ ಔಷಧಿಯನ್ನ ತೆಗೆದುಕೊಂಡಿದ್ದೀರಾ ಅಂದಾದರೆ ಅಂತಹ ಮೂವತ್ತು ಲೀಟರ್ನಷ್ಟು ಡೈಲ್ಯೂಟ್ ಆದ ಔಷಧವನ್ನ ನೀವು ಸೇವಿಸಿದಾಗ ಶೇಕಡ ಒಂದರಷ್ಟು ಅಸಲಿ ಔಷಧ ನಿಮ್ಮ ಶರೀರವನ್ನ ಸೇರುತ್ತದೆ ಎಂದರ್ಥ. ಆದರೆ ಅಷ್ಟು ಪ್ರಮಾಣದ ಡೈಲ್ಯೂಟ್ ಆದ ಅಂಶವು ನಮ್ಮ ಶರೀರದಲ್ಲಿ ಸೇರಿ ಕಾರ್ಯನಿರ್ವಹಿಸಲು ಹೇಗೆ ಸಾಧ್ಯ? ಹಾಗಾದ್ರೆ ಅಂತಹ ಡೈಲ್ಯೂಟ್ ಮಾಡಲಾದ ಔಷಧಿಗಳು ಎಷ್ಟು ತಾನೇ ರೋಗವನ್ನ ಗುಣಪಡಿಸಲು ಸಾಧ್ಯ ಎಂಬುದನ್ನ ಹೋಮಿಯೋಪತಿಯ ಮೂರನೇ ಪ್ರಿನ್ಸಿಪಲ್ನಲ್ಲಿ ತಿಳಿಯೋಣ.
ಮೂರನೆಯದು ಸಕ್ಸೆಷನ್. ಹೋಮಿಯೋಪತಿ ಔಷಧಿಯನ್ನ ಡೈಲ್ಯೂಟ್ ಮಾಡುವ ವೇಳೆ ಆ ಲಿಕ್ವಿಡ್ ಅನ್ನ ಚೆನ್ನಾಗಿ ಮಿಕ್ಸ್ ಮಾಡಲಾಗುತ್ತೆ. ಹಾಗೆ ಮಾಡಿದಾಗ ಶೇಕಡ ಒಂದರಷ್ಟು ಮಂದ ಔಷಧವನ್ನ ನೀರು ತನ್ನೊಳಗೆ ಕರಗಿಸಿಕೊಳ್ಳುತ್ತದೆ. ಅದನ್ನ the water remembers ಅಂತ ಕರೀತಾರೆ. ಅಂದರೆ ಆ ಮಂದವಾದ ಔಷಧವನ್ನ ನೀರು ತುಂಬಿದ ದೊಡ್ಡ ಬಾಟಲಿಗಳಲ್ಲಿ ಡೈಲ್ಯೂಟ್ ಆಗುವಂತೆ ಮಾಡಲಾಗುತ್ತೆ. ಆದರೆ ಅದೆಷ್ಟು ಡೈಲ್ಯೂಟ್ ಮಾಡಿದ್ರೂ ಸಹ ಆ ಔಷಧಿಯಲ್ಲಿರುವ ಪವರ್ ಹಾಗೆಯೇ ಉಳಿಯುತ್ತದೆ. ಯಾಕಂದ್ರೆ ನೀರಿಗೂ ಒಂದು ಮೆಮೊರಿ ಇರುತ್ತದೆ. ಯಾವಾಗ ನಾವು ಔಷಧವನ್ನ ಸೇವಿಸುತ್ತೇವೆಯೋ ಆಗ ಆ ಡೈಲ್ಯೂಟ್ ಆದ ಔಷಧಿಯಲ್ಲಿರುವ ನೀರಿನ ಅಂಶ ಆಕ್ಟಿವ್ ಆಗುತ್ತದೆ ಎಂದು ಹೋಮಿಯೋಪತಿ ಹೇಳುತ್ತದೆ. ಬಹಳ ಮಂದಿ ಕ್ರಿಟಿಕ್ಸ್ ಇದರ ಕುರಿತು ಅವರ ಹೇಳಿಕೆಗಳನ್ನು ನೀಡಿದ್ದಾರೆ. ಅಸಲು ನೀರಿಗೆ ಮೆಮೊರಿ ಇದೆ ಎಂದರೇನು? ಅದೇ ಪಾಯಿಂಟ್ ನಿಜವಾದರೆ, ಉದಾಹರಣೆಗೆ ನದಿಯಲ್ಲಿನ ನೀರನ್ನ ತೆಗೆದುಕೊಂಡ್ರೆ ಆ ನೀರು ಯಾವಾಗಲೂ ಹರಿಯುತ್ತಲೇ ಇರುತ್ತದೆ. ಅದರಲ್ಲಿ ನಾವು ಒಂದಷ್ಟು ಪಾಯ್ಸನ್ ಅನ್ನ ಸುರಿದರೆ ನೀರು ಸಹ ವಿಷವಾಗಿ ಮಾರ್ಪಾಡಾಗಬೇಕಲ್ಲವೇ? ಆದರೆ ಅದೇಕೆ ಹಾಗೆ ಆಗೋದಿಲ್ಲ ಎಂದು ಹೋಮಿಯೋಪತಿಯ ಬಗ್ಗೆ ವಿಮರ್ಶೆ ಮಾಡುವವರು ಕೂಡ ಪ್ರಶ್ನೆ ಮಾಡ್ತಾರೆ. ಇದೆಲ್ಲವನ್ನ ಪಕ್ಕಕ್ಕಿಟ್ಟು ಮಾತನಾಡೋದಾದರೆ ಹೋಮಿಯೋಪತಿ ಔಷಧಿಯನ್ನ ಎಷ್ಟೇ ಬಾರಿ ಡೈಲ್ಯೂಟ್ ಮಾಡಿದರೂ ಸಹ ಎಷ್ಟೋ ಮಂದಿಯ ಕಾಯಿಲೆಗಳು ಗುಣಮುಖವಾಗಿದೆ ಎಂದು ಹೇಳಲಾಗಿದೆ. ಅದು ಹೇಗೆ ಪಾಸಿಬಲ್ ಅಂದರೆ ಅದಕ್ಕೆ ಎರಡು ಕಾರಣಗಳಿವೆ. ಒಂದು, ಲೈಫ್ ಸ್ಟೈಲ್. ಹೋಮಿಯೋಪತಿಯಲ್ಲಿ ವೈದ್ಯರು ರೋಗಿಗಳ ನಾಡಿಮಿಡಿತ ನೋಡಿ ಏನೋ ಒಂದೆರಡು ಮಾತ್ರೆ ಬರೆದು ಕಳಿಸೋದಿಲ್ಲ. ಬದಲಿಗೆ ಕೂಲಂಕುಷವಾಗಿ ಅವರ ಲೈಫ್ ಸ್ಟೈಲ್, ಅವರ ವ್ಯಾಧಿಯು ಸಂಭವಿಸಿದ ಕಾರಣ ಇದೆಲ್ಲವನ್ನ ಸಹ ಗಮನವಿಟ್ಟು ಕೇಳುತ್ತಾರೆ. ವೈದ್ಯರು ರೋಗಿಗಳ ಮಧ್ಯೆ ಒಂದೊಳ್ಳೆ ಡಿಸ್ಕಷನ್ ನಡೆಯುತ್ತೆ. ರೋಗಿಗಳ ಲೈಫ್ ಸ್ಟೈಲ್ನ ಆಧರಿಸಿ ವೈದ್ಯರು ಅವರಿಗೆ ಔಷಧಿಯನ್ನ ನೀಡ್ತಾರೆ. ಅದೇ ಲೈಫ್ ಸ್ಟೈಲ್ಗೆ ಅನುಗುಣವಾಗಿ ರೋಗದಿಂದ ಮುಕ್ತರಾಗಲು ಕೆಲವು ಕಂಡೀಷನ್ಗಳನ್ನ ಸಹ ವೈದ್ಯರು ರೋಗಿಗಳಿಗೆ ವಿಧಿಸಿ ನಂತರ ಔಷಧವನ್ನ ನೀಡ್ತಾರೆ. ಬಹಳಷ್ಟು ಕೇಸುಗಳಲ್ಲಿ ರೋಗಿಗಳ ಲೈಫ್ ಸ್ಟೈಲ್ನ ಅನುಗುಣವಾಗಿ ಅವರು ಬಳಸುವ ಮೆಡಿಸಿನ್ಗಳು ಕೆಲಸ ಮಾಡುತ್ತವೆ ಹಾಗೂ ಅದು ಅವರಿಗೆ ಫಲಕಾರಿಯಾಗಿಯೇ ಪರಿಣಮಿಸುತ್ತದೆ. ನಂಬರ್ ಎರಡು, ಪ್ಲಾಸಿಬೋ ಎಫೆಕ್ಟ್. ಈ ಔಷಧಿಗಳನ್ನ ನೀವು ತೆಗೆದುಕೊಂಡ್ರೆ ನಿಮ್ಮ ವ್ಯಾಧಿಯು ಗುಣಮುಖವಾಗುವುದು ಎಂದು ಮತ್ತೆ ಮತ್ತೆ ರೋಗಿಗಳಿಗೆ ಮನದಟ್ಟಾಗುವಂತೆ ವೈದ್ಯರು ಹೇಳಿಕೊಡುವ ಮಾತ್ರೆಗಳು ಪಾಸಿಟಿವ್ ರಿಸಲ್ಟ್ಗಳನ್ನೇ ಕೊಟ್ಟಿವೆ. ಅದು ಹೇಗೆಂದರೆ, ವೈದ್ಯರು ಕೊಟ್ಟ ಹೇಳಿಕೆಯು ಪೇಷಂಟ್ನ ಬ್ರೈನ್ನ ಮೇಲೆ ಪ್ರಭಾವ ಬೀರಿ ರೋಗಿಯ ಶರೀರದಲ್ಲಿನ ಹೀಲಿಂಗ್ ಸಿಸ್ಟಮ್ ಆಕ್ಟಿವೇಟ್ ಆಗಿ ವ್ಯಾಧಿಯ ವಿರುದ್ಧ ಹೋರಾಡುವಂತೆ ಮಾಡುತ್ತದೆ. ಉದಾಹರಣೆಗೆ, ನಾವು ಕುಡಿಯುವ ನೀರನ್ನ ಹಿತ್ತಾಳೆ ಪಾತ್ರೆಯಲ್ಲಿ ಸ್ಟೋರ್ ಮಾಡಿ ಅದಕ್ಕೆ ತುಳಸಿ ಎಲೆಗಳನ್ನ ಹಾಕಿಟ್ಟು ಕೆಲ ಸಮಯದ ನಂತರ ಕುಡಿಯುವುದು ಲಾಭದಾಯಕ. ಹಾಗೆ ಇದು ದೇಹದ ಅನೇಕ ರೋಗಗಳಿಗೂ ಮದ್ದು ಎನ್ನಲಾಗಿದೆ. ತುಳಸಿ ಎಲೆಯಲ್ಲಿರುವ ಔಷಧೀಯ ಗುಣಗಳಿಂದ ಮಾತ್ರವೇ ಇದು ಸಾಧ್ಯವೆಂದು ಹೇಳಲಾಗದು. ಅಂತಹ ಪವರ್ ನಮ್ಮ ಬ್ರೈನ್ನಲ್ಲೇ ಇರುತ್ತದೆ. ಇಲ್ಲಿ feel better is equal to tablet ಎನ್ನುವುದನ್ನ ಬ್ರೈನ್ ತಂತಾನೆ ಅಳವಡಿಸಿಕೊಳ್ಳುತ್ತದೆ. ಪ್ಲಾಸಿಬೋ ಇಫೆಕ್ಟ್ ಇದು ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಇದು ನಮ್ಮ ನಂಬಿಕೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಪ್ರತಿ ಬಾರಿಯೂ ವರ್ಕ್ ಆಗದು. ನಮ್ಮ ನಂಬಿಕೆಗಳು ನಮ್ಮ ಬ್ರೈನ್ಗೆ ಇರುವ ಪವರ್ ಎರಡೂ ಕ್ರಮವಾಗಿ ಕೆಲಸ ಮಾಡಿದಾಗ ನಾವು ತೆಗೆದುಕೊಳ್ಳುವ ಔಷಧವು ಒಳ್ಳೆಯ ಫಲಿತಾಂಶವನ್ನೇ ಕೊಡುತ್ತದೆ. ಇದು ನಾವು ಹೇಳ್ತಾ ಇರೋದಲ್ಲ. ಒಂದು ಬಾರಿ ಹೋಮಿಯೋಪತಿಯ ಬಗ್ಗೆ ಇರುವ ಈ ಮಾಹಿತಿಯನ್ನ ನೋಡಿ.
ಹೋಮಿಯೋಪತಿ ಔಷಧವನ್ನ ಬಳಸೋದ್ರಿಂದ ಆಗುವ ಪರಿಣಾಮಗಳನ್ನ ಕಂಡುಹಿಡಿಯಲು ಅನೇಕ ರಿಸರ್ಚ್ಗಳು ಇದುವರೆಗೂ ನಡೆದಿದೆ. ಅವೆಲ್ಲ ರಿಸರ್ಚ್ಗಳನ್ನ ನೀವಿಲ್ಲಿ ನೋಡಬಹುದು. ಎರಡು ಸಾವಿರದ ಐದರಲ್ಲಿ ಲಂಡನ್ನಲ್ಲಿ ನಡೆಸಿದ ರಿಸರ್ಚ್ನಲ್ಲಿ ಹೋಮಿಯೋಪತಿಯು ಪ್ಲಾಸಿಬೋ ಇಫೆಕ್ಟ್ಗಿಂತ ಪರಿಣಾಮಕಾರಿಯಾಗಿಲ್ಲ ಎಂದು ಹೇಳಿದೆ. U K National Health Association, Australian Medical Health Council, American Medical Association ಕೂಡ ಹೋಮಿಯೋಪತಿಯು ಪ್ಲಾಸಿಬೋಗಿಂತ ಹೆಚ್ಚು ಪರಿಣಾಮಕಾರಿ ಅಲ್ವೇ ಅಲ್ಲ ಎಂದು ಹೇಳಿವೆ. ಅಂದ್ರೆ ಈ ಎಲ್ಲ ಸ್ಟಡೀಸ್ಗಳಿಂದ ತಿಳಿಯೋದು ಏನಂದ್ರೆ ಹೋಮಿಯೋಪತಿ ಮೆಡಿಸಿನ್ ಪ್ಲಾಸಿಬೋ ಇಫೆಕ್ಟ್ ಮೂಲಕವೇ ವರ್ಕ್ ಆಗುತ್ತದೆ ಎಂಬುದು. ಅಂದಹಾಗೆ ಇಲ್ಲಿ ಅಲೋಪತಿ ಮಾತ್ರವೇ ಶೇಕಡ ನೂರರಷ್ಟು ಕರೆಕ್ಟ್ ಎಂದರ್ಥವಲ್ಲ. ಅಲೋಪತಿಯಲ್ಲೂ ಸಹ ಕೆಲವು ಮೆಡಿಸಿನ್ಗಳನ್ನ ದೀರ್ಘಕಾಲದ ಅವಧಿಯವರೆಗೂ ತೆಗೆದುಕೊಂಡ್ರೆ ರೋಗಿಯ ಲಂಗ್ಸ್, ಲಿವರ್ ಡ್ಯಾಮೇಜ್ ಆಗುವ ಸಾಧ್ಯತೆಗಳಿರುತ್ತದೆ. ಹಾಗಾಗಿ ಅಲೋಪತಿ ಹಾಗೂ ಹೋಮಿಯೋಪತಿ ಎರಡರಲ್ಲೂ ಕೆಲವು ಪ್ಲಸ್ ಹಾಗೂ ಕೆಲವು ಮೈನಸ್ ಪಾಯಿಂಟ್ಗಳಿವೆ. ಅದರದರ ಪ್ರಾಮುಖ್ಯತೆ ಅದಕ್ಕೆ ಇದ್ದೇ ಇದೆ. ಅಲೋಪತಿ ಎಂಬುದು ಸೈಂಟಿಫಿಕಲಿ ಪ್ರೂವ್ಡ್ ಮೆಡಿಸಿನ್. ಹೋಮಿಯೋಪತಿ ಈ ವಿಷಯದಲ್ಲಿ ಕೊಂಚ ಹಿನ್ನಡೆ ಸಾಧಿಸಿದೆ. ಇನ್ನೊಂದು ವಿಷಯವೇನೆಂದ್ರೆ, ಏನಾದರೂ ಎಮರ್ಜೆನ್ಸಿ ಸಮಯದಲ್ಲಿ ಮಾಡರ್ನ್ ಮೆಡಿಸಿನ್ ಬಹುಬೇಗ ಉತ್ತಮ ಚಿಕಿತ್ಸೆ ನೀಡುವಲ್ಲಿ ಸೈ ಎನಿಸಿಕೊಂಡಿದೆ. ಆದರೆ ಹೋಮಿಯೋಪತಿಯನ್ನ ಪ್ರಮುಖವಾಗಿ ತೆಗೆದುಕೊಂಡ್ರೆ ಅಲೋಪತಿಯಲ್ಲೂ ಕೂಡ ನಾವು ಅನೇಕ ಸೈಡ್ ಎಫೆಕ್ಟ್ಗಳನ್ನ ನೋಡ್ತೇವೆ. ಚಿಕ್ಕ ಚಿಕ್ಕ ರೋಗಗಳಿಗೂ ಆಂಟಿಬಯೋಟಿಕ್ಸ್ ಬಳಸುವ ಬದಲು ಹೋಮಿಯೋಪತಿ ಔಷಧಿಗಳನ್ನ ತೆಗೆದುಕೊಳ್ಳುವ ಕ್ರಮ ಫಲಕಾರಿಯಾಗಿಯೇ ಇರುತ್ತದೆ. ಯಾಕಂದ್ರೆ ಹೋಮಿಯೋಪತಿಯಲ್ಲಿ ಯಾವುದೇ ಸೈಡ್ ಇಫೆಕ್ಟ್ ಇರೋದಿಲ್ಲ. ವೈದ್ಯರು ರೋಗಿಗಳ ಮಧ್ಯೆ ಇರುವ ಪ್ರೇರಕ ಪೂರಕ ವಾತಾವರಣ ಹಾಗೂ ರೋಗಿಯ ವ್ಯಾಧಿಯ ಬಗ್ಗೆ ವೈದ್ಯರು ಸಮಾಲೋಚಿಸಿ ತೆಗೆದುಕೊಳ್ಳುವ ನಿರ್ಣಯಗಳು ಅಲೋಪತಿಯಲ್ಲಿ ನಡೆಯದು. ಈ ಒಂದು ಅಂಶವನ್ನ ಹೋಮಿಯೋಪತಿಯಿಂದ ಅಲೋಪತಿಯವರು ಖಚಿತವಾಗಿ ತೆಗೆದುಕೊಂಡರೆ ಈ ಮಾಡರ್ನ್ ಮೆಡಿಸಿನ್ ಇನ್ನಷ್ಟು ಫಲಕಾರಿಯಾಗಬಹುದು. ಇವಿಷ್ಟು ಹೋಮಿಯೋಪತಿ ಬಗೆಗಿನ ಮಾಹಿತಿ. ಮಾಹಿತಿ ಇಷ್ಟವಾದಲ್ಲಿ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.